How how. ಛೇ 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 ಛೇ, ಏನ್ ನಾಯಿಗಳ ಕಾಟ ರೀ ಊರಾಗ. ಅಲ್ರಿ, ಹಳ್ಳಿಗೆ ವ್ಯಾಪಾರ ಮಾಡ್ಬೇಕಂತ ಬಂದ್ರ ಈ ಬೇಬರ್ಸಿ ನಾಯಿಗಳು how ಭೌ how ಭೌ ಅಂತ ಒಂದೇ ಸವನ್ ಒದರಾಕ್ ಚಾಲು ಮಾಡಿಬಿಟ್ಟವ್ರಿ. ಅದ್ರಾಗ ನಮ್ಮಂತ ಟೇಲರ್ಗೆ, ಬೊಂಬಾಯಿ ಮಿಠಾಯಿ ಮಾರೋರಿಗೆ, ಮೋಡ್ಕಾಗಳಿಗಂತೂ ನಯ ಪೈಸದಷ್ಟು ಕಿಮ್ಮತ್ತಿಲ್ಲ ನೋಡ್ರಿ. ಹಬ್ಬ ಅಂತೂ ನಾ ಓಡಿ ಬಂದಿದ್ದಕ್ಕೆ ಬೇಷಾತ್ರಿ.
ಕಿವ್ಯಾನ ಕುಕ್ಣಿ ತೆಗ್ಯಾವ್ರು ಬಂದಾರ್ರಿ.
ಇಲ್ಲಂದ್ರ ಈ ಪ್ಯಾಂಟ್ ಹೋಗಿ ಲಂಗೋಟಿ ಆಗ್ತಿತ್ರಿ. ಇವತ್ತು ಮೊದಲನೇ ಸಲ ಈ ಊರಾಗ ಕಾಲು ಇಟ್ಟಿನಿ. ಎಲ್ಲಿ ಟೇಲರ್ ಅಂಗಡಿ ಹಾಕ್ಬೇಕನ್ನೋದು ನನಗೆ ಒಂದೂ ತಿಳಿಯಲ್ದಂಗ ಆಯ್ತು ನೋಡ್ರಿ. ಅಬ್ಬ, ಇಲ್ಲಿ ಯಾವುದೇ ಫಿಗರ್ ಈ ಕಡೆ ಬರಾಕತ್ತೈತಲ್ಲ, ಬರ್ಲಿ ಬರ್ಲಿ, ರೂಮ್ ಕೇಳೇ ಬಿಡೋಣ.
ಹುಟ್ಟಿದಿ ನನಗಾಗಿಯೇ ಹುಡುಗಿ, ಬಿಡುದಿಲ್ಲ ನಿಂದೇನ ಚೋರನಾಗಿ, ಬೆನ್ನ ಹತ್ತಿ ಬಿಡ್ತೀನಿ ನತ್ತ ಕುಡುಬ ನನಗೊಂದು, ಬೆನ್ನ ಹತ್ತಿ ಬಿಡ್ತೀನಿ ನತ್ತ ಕುಡುಬ ನನಗೊಂದು.
ನಡುವೂರಾಗ ಕಡದರ ಕಡಿಲಿ ಬರ್ತೀನ ಬೆನ್ನ ಹತ್ತಿ, ಮಂದ್ಯಾಗ ಹೇಳ್ತೀನ ಕೈ ಎತ್ತಿ, ಮನಸರ ಮಾಡಿನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ವಿಧಿಯಾಗಿ ನಿಂತೈತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ವಿಧಿಯಾಗಿ ನಿಂತೈತಿ. ನಡೂರಾಗ ಕಡದರ ಕಡಿಲಿ ಬರ್ತೀನೋ ಬೆನ್ನ ಹತ್ತಿ, ಮಂದ್ಯಾಗ ಹೇಳ್ತೀನ ಕೈ ಎತ್ತಿ, ಮನಸರ ಮಾಡಿನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ವಿಧಿಯಾಗಿ ನಿಂತೈತಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಳಿಲೇನ ರಕ್ತದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡುಲೇನ ರಕ್ತದ ಮ್ಯಾಲ. ದಿನಕ್ಕೊಂದು ಸೋಗ ತೆಗೆದು ಹುಡುಗಿ ಬರಗಟ್ಟಿ ನೀ ಗಳಗಟ್ಟಿ, ಬರಗಟ್ಟಿ ನೀ ಬರಗಟ್ಟಿ, ನನ್ನ ಜೀವನಾನ ಇಟ್ಟೀನಿ ಒತ್ತಿ, ಒಟ್ಟ ನೋಡದ ಇರಲಿ ನನ್ನ ಮೋದಿ. ಊರಾಗ ಸರಿ ಇಲ್ಲ ಒಟ್ಟ ಹೋಗ ನಿಮ್ಮ ಮನಿ ರೀತಿ, ನಿಮ್ಮ ಮನಿ ರೀತಿ, ಮನಿ ರೀತಿ, ನಿಮ್ಮ ಮನಿ ರೀತಿ. ಮರತಿ ಓಣ್ಯಾಗ ಗೆಳತಿ ನಿನಗಾಗಿ ಮಾಡೀನಿ ಪ್ರೀತಿ, ಮರತಿ ಗೆಳತಿ ಗೆಳತಿ ಮರತಿ.
ಹತ್ತೈತಿ ಥಂಡಿ ಬಿಚ್ಚ ನಿನ್ನ ಪ್ಯಾಂಟ, ಎಷ್ಟೈತಿ ನಡುತ್ತೀನಿ ತಿಂಡಿ, ಹೋ ಮ್ಯಾಗ ಇಡ್ತೀನಿ ಉಂಡಿ. ಹತ್ತೈತಿ ಥಂಡಿ ಬಿಚ್ಚ ನಿನ್ನ ಪ್ಯಾಂಟ, ಎಷ್ಟು ನೋಡ್ತೀನಿ ತಿಂಡಿ, ಹೋ ಬಾಯ್ಗ ಇಡ್ತೀನಿ ಉಂಡಿ.
ಏ ಹುಡುಗಿ ನಿನ್ನ ದೈವ ಸುಮಾರ ಹಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತಿ ಮಾಡಬೇಡ ಸರಳಿಲ್ಲ ಸಂಸಾರ. ಹುಡುಗಿ ಸರಳಿಲ್ಲ ಸಂಸಾರ, ಹುಡುಗಿ ಸರಳಿಲ್ಲ ಸಂಸಾರ.
ಏಯ್, ಯಾವಲ್ಲ ನೀನು ಮೂಳ, ಹಳಿ ಮೂಳ. ಅಲ್ಲ, ಎದ್ರಿಗ್ ಬರೋ ಹೆಣ್ಮಕ್ಳು ಕಾಣಿಸ್ರ ನಿನ್ನ ಕಣ್ಣಿಗೆ? ಹಂಗ ದನ ಬಂದಂಗ ಬಂದು ಧಕ್ಕನೆ ಹಾದ್ ಬಿಟ್ಟೆಲ್ಲ. ನಿನ್ನ ಕಣ್ಣಾಗ ಖಾರ ತುಂಬಲಿ, ನಿನಗ್ ಬರ್ಬಾರ್ದು ಬರ್ಲಿ, ನಿನ್ನ ಆಪತ್ ಬಂದು ಚಾಪೆಲ್ ಸುತ್ಕೊಂಡು ಹೋಗ್ಲಿ. ಅಲ್ಲ, ಕಣ್ಣಾಗೇನು ಖಾರ ಗೀರ ಹೊಡ್ಕೊಂಡು ಬಂದಿ ಏನೋ ಮತ್ತ? ಜೋಕ್ಮಾರ, ಹಳಿ ಜೋಕ್ಮಾರ.
ಎಲ್ಲ ಇವಳ ಇದು ಎಂತ ಅಡ್ಮುಟ್ ಬಂದ್ರಿ, ನನಗ ಡಿಕ್ಕಿ ಹೊಡೆದು ಮೂಳ ಅನ್ನಕತ್ತಿದಿ, ಮತ್ ಕಣ್ಣು ಗಿಣ್ಣು ಕಾಣ್ತಾವಿಲ್ಲ ಅನ್ನಕತ್ತಿದಿ. ಏ ಇದೇನು ತಲೆನೋವು ಮಾಡು ಜಂಡು ಬಾಂಬ್ ಅಲ್ರಿ, ಪಕ್ಕಾ ತಲೆ ಕೆಡಿಸು ಜಂಡು ಬಾಂಬ್ ಐತಿ. ಇರ್ಲಿ, ಹುಡುಗಿಗೆ ಗಂಟು ಬಿದ್ದು ಎಲ್ಲಿ ಕತ್ರಿ ಹಾಕಬೇಕು ಹಾಕಿ ನನ್ನ ಕೆಲಸ ಮಾಡ್ಕೋತೀನಿ. ಲೇ ಅಲ್ಲಲೇ ಅಲ್ಲಲೇ, ನೀ ಏನು ಹೆಣ್ಣು ಏನು ಹೆಣ್ಣಿನ ರೂಪದಲ್ಲಿ?
ಹಿಂದೆ ನೋಡಿದ್ರೆ ಗೊತ್ತಾಗಂಗಿಲ್ಲ, ಮುಂದೆ ನೋಡ.
ಅಲ್ಲಲೇ, ನೀನು ಹೆಣ್ಣು ಏನು ಹೆಣ್ಣಿನ ರೂಪದಲ್ಲಿ ಗಂಡು? ನನಗೆ ಒಂದೂ ತಿಳಿಯದಾಗಂದೈತೆ ನೋಡು. ಅಲ್ಲಲೇ, ಬಸವಣ್ಣಗೆ ಬಿಟ್ಟಂಗ ಯಾರಿಗೆ ಬೇಕಾದ್ರೂ ಡಿಕ್ಕಿ ಹೊಡ್ಕೊಂತ ತಿರುಗಾಡತ್ತಿದಿ.
ಏ ಅಬ್ರಗಾಡಿ, ಹಳಿ ಅಬ್ರಗಾಡಿ. ಅಲ್ಲ, ನಾ ನಿನ್ನ ಕಣ್ಣಿಗೆ ಹೆಂಗ್ ಕಾಣಕತ್ತೀನಿ?
ಆಯ್ತು,
ಅಲ್ಲ, ಗಂಡಸ್ ಕಣ್ಣಂಗ್ ಕಾಣಕತ್ತೀನೇನ?
ಹೇ ಹುಡಿ ಕಣ್ಣಂಗ.
ಪಕ್ಕ ಹೆಂಗಸದೀನಿ.
ಹಾ,
ಅಲ್ಲ, ನೀನ ಬಂದು ನನಗ ಹಾದು ಮತ್ತ ನನಗ ಬೀದಿ ಬಸವಿ ಅಂತ ಹೇಳಾಕತ್ತೀಯಲ್ಲ, ಮೈ ಮ್ಯಾಗ ಸ್ವಲ್ಪ ಖಬರ್ ಐತಿಲ್ಲ? ಅಲ್ಲ, ಈ ಹುಡುಗ ಪಕ್ಕ ಇದ್ದಂಗೆ ಕಾಣಿಸ್ತಾನ, ಹಂಗ ಸರಳ ದಾರಿಗೆ ಬರಂಗಿಲ್ಲ. ಹೆಂಗಾರ ಮಾಡಿ ನಮ್ ಬ್ಯಾಳಿ ಕುದಿಸ್ಕೊಂಡ್ರಾತ್ರಿ. ಏ ಚಸ್ಮಾವಲ್ಲ, ಅಲ್ಲ ನನ್ನ ಯಾರಂತ ತಿದ್ದಿ? ನಾನು ಈ ಊರಿನ ಗೌಡ್ರ ಸೆಕ್ರೆಟರಿ ಕಿತಾಪತಿ ಅದನಲ್ಲ, ಅವನು ಒಬ್ಳೇ ಮಗಳು ಚೆನ್ನಾಗಿ ಅಂತ. ಅಲ್ಲ, ನಾ ದಾರಿ ಹಿಡ್ದು ಹೊಂಟ್ರೆ ಸಾಕು, ಈ ಊರಾಗಿನ ಮಂದೆಲ್ಲ ಎದ್ದೆದ್ದು ನಿಂತು ಸಲಾಮ್ ಹೊಡೆದು ದೂರ ಸರಿತಾರ. ಅಂತದ್ರಾಗ ನೀ ನನಗ್ ಬಾಯಿ ಬಂದಂಗ ಮಾತಾಡ್ತೀಯಲ್ಲ ಹುಚ್ಚ ಮಂಗ್ಯ.
ಅಬ್ಬಬ್ಬಬ್ಬಬ್ಬ ಭದ್ರ ಹುಡುಗಿ. ಅಲ್ಲಲೇ, ನೀ ಬರೇ ದೊಡ್ಡ ತಲಾಟಿ ಮಗಳಾಗಿ ಇಷ್ಟು ದೊಡ್ಡ ದಿಮಾಕಿ ಮರದಾಡಕತ್ತಿದಿ.
ಹಾ,
ಜೇರ್ ಕರ್ತ ಸಾವ್ಕಾರ MLA minister ಮಗಳೇ ಆಗಿದ್ರ ಯಾವ ನಮನ ಡ್ರೆಸ್ ಮಾಡ್ಕೊಂತ ಅಡ್ಡಾಡ್ತಿದ್ದೆ ಅಂತೀನಿ.
ನಿನಗ್ ನಿಂದ್ರ ಕೊಡ್ತಿದ್ದಿಲ್ಲ ಇಲ್ಲಿ.
ಏ ಹುಡುಗಿ ಭಾಳ ನೈಸ್ ಅದ ರೀ, ಆದ್ರ ಬೆರಿಕೆ ಐತ್ರಿ. ಇರ್ಲಿ ಲೇ ಚೌಕ್ ಮಾರಿ ಅಣ್ಣ, ಮಂದಿಗೆ ಹೆದರ್ಸ ಇಷ್ಟು ಮಂದ್ಯಾಗ ಯಾರಿಗೆ ಬೇಕಾವ್ರಿಗೆ ಹಂಗೆ ಡಿಕ್ಕಿ ಹೊಡ್ಕೊಂತ ಅಡ್ಡಾಡಕತ್ತಿದಿ. ಜರಾರ ಖಬರದಿಲ್ಲ ಖಬರ್ಗಡಿ. ಮಂದಿಗೆ ಹೆದರ್ಸಂಗ ನನಗೆ ಹೆದರ್ಸಾಕ ಬಂದೆ ಅಂದ್ರ ಕಟ್ ಮಾಡೇ ಬಿಡ್ತೀನಿ ಕಟ್ಟ.
ಬಂದ್ರ ಅಯ್ಯಯ್ಯೋ ಅಯ್ಯಯ್ಯೋ, ಹೋತ ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗಿ ಹೋತ.
ನಾಯಿ ಹುಟ್ಟಿದ್ದು ಏ ನಾಯಿ ಹುಟ್ಟ್ಯಾವ್ರಿ ಇವು?
ನಾಯಿಗೆ ನಾಯಿನೇ ಹುಡ್ತಾವ, ಮತ್ತೇನ್ ಮನುಷ್ಯರು?
ನಾ ಏನು ಅಂದೇನು? ಏ ಹೀಗೆ ರಸ್ತೆ ಮ್ಯಾಗ ನಿಂತು ಒಂದೇ ಸಮಯ ಲಬ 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 ಅಂತ ಹೊಯ್ಕೊರಗತ್ತಿರಲ್ಲ, ಅಲ್ಲ ಏನಾಗೈತಿ ಅಂತ ಹೊಯ್ಕೊರಗತ್ತೀರಂತ?
ಯಪ್ಪ, ನಾ ಹೊಯ್ಕೊಳಕ್ಕೆಲ್ಲಪ್ಪ, ಹೊಯ್ಕೊಳಕ್ ಹಚ್ಚಕ್ಕೆ ಹೋತ ಯಪ್ಪ, ನಂದೆಲ್ಲ ಹಾಳಾಗಿ ಹೋತ.
ಏ ನಿನ್ನವನ ಏನು ಹೋತು, ಯಾವಾಗ ಹೋತು, ಹೆಂಗ ಹೋತ ನಿನ್ನವನ?
ಯಪ್ಪ, ಇವ ಅದನಲ್ಲ, ಇವ ಮುಳು ನನಗ ಹಿಡಿದು ಕಟ್ ಮಾಡ್ತೀನಿ ಅಂತ.
ಹಾ ಹಾ ಏ ಏ ಏ ಅಲೋ ಮಗನ, ಏನಂದ್ಯೋ ಮಗನ ನೀ? ಏನು ಹಿಂದಿನ ಕಟ್ ಮಾಡ್ತೀವೋ ಏನು ಮುಂದಿನ ಕಟ್ ಮಾಡ್ತೀವೋ ಮಗನ? ಯಾರಿಗಂದ್ಯೋ ಮಗನ?
ಅಲ್ಲ ಇವನ,
ಯಪ್ಪ, ಮುಂದಿಂದ ಏನ್ ಕಟ್ ಮಾಡ್ಬೇಕವ? ಇಲ್ಲಿ ಏನ್ ಜೋತ್ ಬಿದ್ದವಂತ ಕಟ್ ಮಾಡ್ತಾನ ಅವನ. ಅವ ಹೇಳಿದ್ದು ಹಿಂದಿಂದ ಹಿಂದಿಂದ ಕಟ್ ಮಾಡ್ತೀನಿ ಅಂತ ಹೇಳ್ದ.
ನಿನ್ನವನ ಕೂದಲು ಲೇ ಬೇಕು ನನ್ನ ಮಗನ, ಏನು ಸೊಂಟ ಗಿಂಟ ಮುರಿಯತ್ತೇನೋ ಮಗನ?
ಕಬಡ್ಡಿ ಆಡ್ತೀರೇನ್ರಿ?
ಕಬಡ್ಡಿ ಕುಸ್ತಿ ಎಲ್ಲ ಆಡ್ತೀವಪ್ಪ.
ಅಲ್ಲ ಈ ಮಗ ನೋಡಿದ್ರ ಇವ ಒಂದು ನಮೂನಿ ಹೀರೋ ಕಣ್ಣ ಕಾಣಕತ್ತಾನ್ರಿ. ಅಲ್ಲ ಕೈಯಾಗ ನೋಡಿದ್ರ ಕತ್ರಿ ಐತಿ, ಚಸ್ಮಾ ಹಾಕೊಂಡನ, ಕಾಲಾಗ ಬೂಟದನ. ಅಲ್ಲ ಈ ಲೆಕ್ಕದ ಮ್ಯಾಗ ಈ ಮಗ ಸಿನಿಮಾ ಹೀರೋ ಗೀರೋ ಹಾನೇನಂತ ನಾ ವಿಚಾರ ಮಾಡಕತ್ತೀನಿ.
ತಿಂಡಿತ್ತಂದ್ರ ಸೊಡ್ಡೊಡಿ ನೋಡೋಣ.
ಅಲ್ಲ ಇವನವನ ಇದು ಎಂತ, ಅಲ್ಲ ಇವನವನ
ಏಯ್, ನಿನಗ ಹೇಳಕತ್ತಾನವ ತಿಂಡಿದ್ರೆ ಸಡ್ ಹೊಡಿ ಅಂತ ಹೇಳಿ.
ಹೆಡ್ ಹೊಡಿ, ಚಡ್ಡಿ ಹೊಡಿ.
ಇದು ಎಂತ
ಹಾ,
ಅಲ್ಲ ಇವನವನ.
ಎಲ್ಲರೂ ಹೊಡ್ಕೊಂಡಿ.
ಏ ತಮ್ಮ, ಹೊಡ್ಕೊಳ್ಳೋ ಜಾಗ ಫರಕ್ ಐತಂದ್ರ ಬ್ಯಾರೆ ಕಡೆ ಬಿದ್ದಾತು. ಓ ಶಿವ, ಸಾವಕಾಶ ಹೊಡ್ಕೋ.
ಏ ಇದು ಫರಕ್ ಆಗ ಕುಲ ಅಲ್ಲ, ಇದು ಫರಕ್ ಆಗದಲ್ಲ ಅಣ್ಣ. ಅಲ್ರಿ, ನನಗ ಕೂದಲ ಕಟ್ ಮಾಡುವ ಹಸಾಮ್ ಅಂತ ಹೇಳಿದ್ರೇನು?
ಹೌದು ಮಾತಾ.
ನಾನು ಟೇಲರ್ ರೀ, ಟೇಲರ. ನಿಮ್ಮಂತ ಸುಂದರಂಗಿಗಳ ಜಂಪರ್ ಹೊಲೆ ಜಂಪರ.
ಯಪ್ಪ
ಅಯ್ಯ ನನ್ನ ಜಂಪರ.
ಆ ಬಾ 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 ಬಾ. ಅಲ್ಲ, ನಾ ಈ ಮಗನೇ ನೋಡಿದ್ರೆ ಒಂಥರ ಹೀರೋ ಕಣ್ಣ ಕಾಣಿದ. ಈ ಮಗ ಜಂಪರ್ ಹದ ಅನ್ನತ್ರಿ. ಅಲ್ಲೋ ತಮ್ಮ, ಹಚ್ಕೋತೇನು ಮಲ್ಲಮ್ಮ?
ಮಲಾಮ್ ಐತೇನ್ರಿ?
ಕೂಡ್ರಿ ಮಾಸ್ತರ್, ಅವನಿಗೆ ಹಚ್ಕೋಲಿ. ಅಲ್ಲೋ ತಮ್ಮ, ಓ ಸರ್, ಶಾರ್ಟ್ ಹೊಡೆತ್ ನೋಡ್ರಿ. ಏ ತಮ್ಮ, ಅಲ್ಲೋ ಇದೆಲ್ಲ ಬಿಟ್ಟು ಬಂದಿ ಹೆಣ್ಮಕ್ಳು ಜಂಪರ್ ಹೊಲೆ ಪಾಲ್ ತಿಂದು, ಅಲ್ಲ ಒಂದು ಎಲ್ಲಾದ್ರೆ ಒಂದು ಬೇರೆ ಏನ್ರ ನೌಕರಿ ಮಾಡಬಾರ್ದು ಅಂತ ಮನಿ.
ಹೋಗ್ರ ನಿಮ್ಮ ಮೌನ. ಈಗಿನ ಕಾಲದಾಗ ಎಲ್ಲಿ ಸಿಗ್ಬೇಕ್ರಿ ನೌಕರಿ? ರಗಡ್ ಮಂದಿ MBBS ಕಲ್ತು ಫಸ್ಟ್ ಕ್ಲಾಸ್ನಾಗ ಪಾಸ್ ಆಗಿ ಪುಣಾದಾಗ ನೌಕರಿ ಮಾಡಕತ್ತಾರಿ. ರಿಕ್ಷಾ ಹೊಡ್ಕೊಂತ ಎಷ್ಟಿಡ ಕೆಲಸ ಮಾಡಕತ್ತಾರ.
ಹಾಂ
ಅದ್ರಾಗ ನೌಕರಿ ಕೇಳಕ್ ಹೋದ್ರ 1 ಲಕ್ಷ ಕೇಳ್ತಾರ.
ಹಾಂ
ಅವಾಗ ಹಣನೂ ಹಾಳ, ಈ ಕಡೆ ಗುಣನೂ ಹಾಳ, ನಡಬರ್ಕ ದಾಸರಂಗ ಪದ ಹಾಡ್ಕೋತ ಕುಂದ್ರದಾತ್ ನೋಡ್ರಿ.
ತಮ್ಮ, ನಿಂದು ಮಾತು ಖರೆ ಆಯ್ತು. ಆದ್ರೆ ನೀ ಸಾಲೇರಿ ಎಷ್ಟು ಕಲ್ತಿರ್ಬೇಕು ಅಂತೀನ?
ಏಪ್ಪ, ಕನ್ನಡ ಮುಖ ನೋಡ್ಕೊ ಅಂತ ಹೇಳ ಅವನಿಗೆ.
ಹಾಂ,
ಅಲ್ಲ, ಸಾಲಿ ಕಲಿಯ ವಯಸ್ಸಾಯ್ದು. ಅಲ್ಲ, ಅವ ಸಾಲಿ ಕಲ್ತಿದ್ರ ಕೈಯಾಗ ಕತ್ರಿ ಹಿಡ್ಕೊಂಡು ಹಿಂಗ್ಯಾಕ ಗಲ್ಲಿ ಗಲ್ಲಿ ಊರೂರು ತಿರುಗಾಡ್ತಿದ್ದ? ಹಚ್ಚಮ್ಮನಂಗ.
ಹೌದೇವ ಮಗಳ, ನೀ ಅನ್ನೋ ಮಾತ ಖರೆ ಐತಿ.
ಹಾ
ಆದ್ರ ಈ ಮಗ
ಹೋಗ್ರ ನಿಮ್ಮ ಮೌನ. ಅಲ್ರಿ, ಇದು ಎಂಥ ಎಡವಟ್ಟು ಮಂದ್ರಿ. ಇದರಷ್ಟು ಲಾಭ ಎದ್ರಾಗ ಐತ್ರಿ.
ಹಾ, ಕಟ್ ಮಾಡೋದ್ರದಾಗ ಐತಿ.
ಒಂದು ದಿನಕ್ಕ ಕರ ಕರ ಕಟ್ ಮಾಡಿ ಬರ ಬರ ಅರ್ಬಿ ಹೊಲ್ದ್ರ 200-300 ರೂಪಾಯಿ ಕಿಶದಾಗ ಬಂದು ಬೀಳ್ತಾವ್ರಿ.
ಹಾ
ಅವಾಗ ನೌಕರಿ ತಗೊಂಡು ಏನು ಮಾಡ್ತೀರಿ?
ಶಬಾಷ್ ಮಗನ, ಶಬಾಷ್ ಅತ್ತೀನಿ. ಅಲ್ಲ, ಅದಕ್ಕೆ ಈ ಮಗ ಇಲ್ಲಿ ಬಂದ ನೀವ. ಅಲ್ಲ, ಎಲ್ಲರ ನೌಕರಿಗಿರ ಹತ್ತಿತ್ತಪ್ಪ ಅಂದ್ರೆ ಎಲ್ಲರ ನೌಕರಿ ಮಾಡ್ತಿದ್ದ ಮಗ ಇವ. ಎಲ್ಲ ಬಿಟ್ಟು ಈ ಮಗ ಇದು ಮಾಡ್ತಾನಂತ ನಿನ್ನ ಅವನ.
ಅಂತೂ ಯಪ್ಪ, ಇವ ಅದನ್ನಲ್ಲ ಬಾ ಶಾಣೆ ಅದನ್ ಬಿಡ ಯಪ್ಪ.
ಹಾಂ,
ಬರ್ರಿ ಬರ್ರಿ ಬರ್ರಿ, ಗ್ಯಾಸ್ ರಿಪೇರಿ ಮಾಡೋರು ಬಂದಾರ, ಬರ್ರಿ ಬರ್ರಿ.
ಏನ್ ಐತಲ್ಲವ ಮಗಳ ಅಂದ್ರ?
ಯಪ್ಪ, ಏನು ನನ್ನ ಮುಖ ನೋಡ್ಕೊಂಡ್ ನಿಂತು ಬಿಟ್ಟಲ್ಲ, ಅವ್ರ ಹೆಸರಿಟ್ಟು ಕೇಳ.
ಹಾಂ, ನಿನ್ನವನ ಹೆಸರಂತ ಹೆಸರು. ಅಲ್ಲೋ ತಮ್ಮ, ಅಲ್ಲ ನಿನ್ನ ಹೆಸರು ಏನು ಇರ್ಬೋದು ಅಂತೀನಿ.
ನನ್ನ ಹೆಸರು ಕೇಳಿದ್ರೆ, ನನ್ನ ಹೆಸರು ಪೆದ್ದೂರ್ ಪುಟ್ಟನಂಜನ ಮಗ ಗಿಡ್ಡಂಜ ಅಂತ.
ಹಾ ಹಾ, ಬಾ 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 ಬಾ. ಅಂತೂ ನಿಮ್ಮ ಮನೆಯೊಳಗೆ ಭಾರಿ ಆರಿಸಿಟ್ರ ಅಂದಂಗ ಆತ ನಿನ್ನ ಹೆಸರ, ನಿಮ್ಮ ಮುತ್ಯ.
ಯಪ್ಪ, ಈ ಟೇಲರ್ ಒಳಗಿನ ಏನೇನು ಹೊಲಿತಾನ ಸ್ವಲ್ಪ ಕೇಳ ಯಪ್ಪ.
ಹಾ, ಅಲೇ ಗಿಡ್ಡಂಜ, ನೀ ಏನೇನು ಹೊಲಿತಿಪ್ಪ ತಮ್ಮ?
ಹೊಲ್ಯಾಕೇನ್ರಿ, ಆಲ್ ರೌಂಡ ಹೊಲಿತೀನಿ.
ಹಾಂ ಹಾಂ
ಪೈಜಾಮ,
ಹಾಂ
ಪ್ಯಾಂಟ್, ಶರ್ಟ್, ನೀವು ಹಾಕೊಂಡ್ರಲ್ಲ ಇಂಥ ಕೋಟ, ಇಂಥ ಲಂಗ, ಒಳಗಿಂದ ಬ್ಲೌಸ್, ಅಂಡರ್ ಪ್ಯಾಂಟ್,
ಹಾಂ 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 ಹಾಂ
night pant, ಒಳಗಿಂದ ಹಿಡ್ಕೊಂಡು ಹೊರಗಿನ ತನ ಹೊಲ್ದು ಕೊಡ್ತೀನಿ ನೋಡ್ರಿ.
ಹಾಂ. ತಮ್ಮ, ನೀ ಎಲ್ಲ ಹೊಲಿತಿ ಖರಿಯದ, ನೀ ಲಂಗೋಟಿ ಹೊಲಿತೇನಿಲ್ಲ ಅಂತ ಕೇಳ್ದನ.
ಏಯ್
ಅಲ್ಲೋ ತಮ್ಮ, ನೀ ಏನು ರಸ್ತೆ ಮ್ಯಾ ಅಡ್ಡಾಡ್ಕೊಂತ ಹೊಲಿತೆ ಏನು ಮನ್ಯಾಗ ಕೂತು ಹೊಲಿತಿ ಅಂತ ವಿಚಾರ ಮಾಡತ್ ನೀವಪ್ಪ?
ಹೋಗ್ರ ನಿಮ್ಮ ಮೌನ ಅಲ್ರಿ, ರಸ್ತಾದ ಮ್ಯಾಲ ಕೂತು ಅಡ್ಡಾಡಿ ಹೊಲ್ಯಾಕ ಹೆಂಗೆ ಬರ್ತೈತ್ರಿ?
ಹಾಂ
ಅದೇನು ಐಸ್ ಕ್ರೀಮ್ ಅಂತ ತಿಳ್ಕೊಂಡ್ರೇನು ತಿರ್ಗ್ಯಾಡಿ ಮಾರಾಕ? ನೋಡ್ರಿ, ನಾವು ಮೊದಲ ದೊಡ್ಡ ದೊಡ್ಡ ಸಿಟಿ ನೋಡಿ ಅಲ್ಲೇ ಮೆಟ್ ಮಾಡಿ ಕಾಯಂ ಆಗಿ ಹೊಲಿತೇವ್ರಿ.
ಹಾಂ ಹಾಂ ಹಾಂ
ಬರ್ರಿ ಬರ್ರಿ ಬರ್ರಿ.
ಮೊದಲು 4 ವರ್ಷ ಬಾಂಬೆ ಸರ್ವಿಸ್ ರೀ, ಆಮ್ಯಾಲ ಪುಣಾದಾಗ 3 ವರ್ಷ ಮಾಡಿ ಅಲ್ಲಿಂದ ಮೂರಾ ಬಟ್ಟಿ ಆಗಿ ನ್ಯಾಟ್ಗೆ ನಿಮ್ಮ ಊರಿಗೆ ಬಂದೆ ನೋಡ್ರಿ.
ಹಾಂ ರೀ. ಹಾಂ ರೀ. ಹಾಂ
ಐಸ್ ಕ್ರೀಮ್ ತಿಂತೀರಿ?
ಹಾಗೆ ರೋಡ್ ಹಿಡಿದು ಬರಾಕತ್ತಿದ್ದೇವ್ರಿ, ನಡಬರ್ಕ ನೀವು ಗಂಟು ಬಿದ್ರಿ.
ಹಾಂ ಹಾಂ.
ಮತ್ತು ನಿಮ್ಮದು ರೂಮ್ ಹತ್ರ ಸಿಗಲಿಲ್ಲ, ಮತ್ತು ನಿಮ್ಮದು ಜರ ಏನು ಖಾಲಿ ಐತೇನು?
ಲೇ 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 ತಮ್ಮ.
ಏಪ್ಪ, ನಮ್ದು ಒಂದು ಸಣ್ಣದೈತಲ್ಲ ಇಟ್ಟು
ಹಾಂ. ಏ ನೀನು ಹೊತ್ತು ಜಡ್ತಾ ಜಡಿತನು ಇಲ್ಲ ಡೊಬಲಕ್ಕೆ ಡಾ ಹೊಡಿಬೇಕು ಮಾಡಿ ಏನು ಮಗನ?
ರೂಮ್ ಅಪ್ಪ. ಅಲ್ಲ, ನಮ್ದು ಒಂದ್ ಸಣ್ಣದ ರೂಮ್ ಐತಲ್ಲ, ಅದನ್ನ ಇವ್ರಿಗೆ ತೋರಿಸಿ ಬಿಡ್ಲೇನು?
ಯಾವ ಹೆಂಗಾದ್ರು ನಮ್ಮ ಮನೆ ಐತಲ್ಲ ಯವ್ವ, ಅವ್ರಿಗೆ ತೋರಿಸ್ಬಿಡು.
ಹಾ.
ಆಹಾ, ಇದ್ರ ಭಾಳ ಅನುಕೂಲ ಐತ್ರಿ, ಮತ್ತು ಇರಾಕು ನಮಗೆ ಬೇಸಾತು.
ಏ ಅನುಕೂಲ ಭಾರಿ ಐತ್ರಿ ನಿಮ್ಗೆ, ಹೆಂಗ ಗಾಂವ್ ಆಕೈತಿ ಹಂಗ ಇರಲ್ಲ, ಯಾರ್ ಬೇಡ ಅಂತಾರ.
ಲೇ ತಮ್ಮ, ಅಂದ್ರ ನಮ್ಮ ಕಂಡೀಷನ್ಗಳು ಬಹಳವಪ್ಪ ತಮ್ಮ.
ಹಾಂ, ಏನೇ ನಾವೆಲ್ಲ ಹೇಳ್ರಿ.
ಹೇಳಿ ಕೇಳು. ಲೈಟ್ ಬಿಲ್, ನೀರು ಬಿಲ್ಲ, ನಮ್ಮ ಮನ್ಯಾಗ ನೀರು ತುಂಬಬೇಕು, ನಮ್ಮ ಮನೆ ಅಡ್ಗೆ ಮಾಡಬೇಕು, ಇವೆಲ್ಲ ಹ್ಞೂ ಅಂದೆಪ್ಪ ಅಂತಂದ್ರೆ ಮಗಳ ನಮ್ಮ ಮನೆ ತೋರಿಸ್ಬಿಡು ಇವ್ರಿಗೆ.
ಹೌದ್ರಿ,
ಬಿಟ್ರ ರಾತ್ರಿ ಮನ್ಕೊಳಕ್ನು ಬರ್ತೀವಿ ಅಂತ ನಾವು.
ಏ ನಿಂದ ಅವನ ಭಕ್ತ ಮನೆ ಹೊರಗೆ.
ಹಾ, ಮತ್ ಹಂಗೆ ಬಿಡಿಸವನಿಗೆ.
ಹಾಂ ಯಾವ ಮಗಳ ಇರಲಿ, ನಾನು ಸ್ವಲ್ಪ ಸೌಕರ್ ಬಾ ಅಂದಾರ, ನಾ ಸ್ವಲ್ಪ ಹೋಗಿ ಬರ್ತಾ.
ಹಾ
ಆಗ ಈ ಮಗನ ಸಂಗಟ ನೀರೇ ಡೂಬ್ಲಕ್ ಡಾವ್ ಹೊಡ್ಕೋತ ನಿಂತಿ ಏನು ಯವ್ವ ಬಾರಿ ಮಗಳ.
ಇಲ್ಲ ಇಲ್ಲ ಇಲ್ಲ. ಹಾ
ನಾ ಇನ್ನು ಹಾಗ ತಮ್ಮ ನಮ್ ಇನ್ನೊಂದು ಕಂಡೀಷನ್ ಹೇಳ ನೆನಪಾರದು ಮರ, ಬಾಡಿಗೆ ಮಾತ್ರ ತಿಂಗಳ ತಿಂಗಳ ಕೊಡಬೇಕು, 10,000 ಅಡ್ವಾನ್ಸ್ ಕೊಡಬೇಕು, ಬಾಡಿಗೆ ಬರೀ 2,000 ರೂಪಾಯಿ ನೋಡ್ತಮ್ಮ.
ಹ್ಮ್.
ಕಂಡೀಷನ್ ಹೂ ಅಂದಿ ಇರು.
2,000 ಯಾಕ್ರಿ, ಅದ್ರಾಗ ಇನ್ನೊಂದು 50 ಹೆಚ್ಚಿಗೆ ಕೊಡ್ತೀನಿ.
ಹಾ ಹಾ
ಆದ್ರ ರೂಮ್ ಫಸ್ಟ್ ಕ್ಲಾಸ್ ಇರ್ಬೇಕ್ರಿ.
ಅಯ್ಯೋ, ಫಸ್ಟ್ ಕ್ಲಾಸ್ ಅಷ್ಟೇ ಅಲ್ರಿ.
ಯಾಕಂದ್ರ ನಾವು ಪುರುಸತಿ ಇಲ್ದಂಗ ಹೊಲೆಯವರು,
ಹಾ ಫಸ್ಟ್ ಕ್ಲಾಸ್ ಅಷ್ಟೇ ಅಲ್ರಿ, ನಮ್ಮ ರೂಮ್ ಒಂದ್ಸಲ ನೋಡ್ರಲ್ಲ, ಬ್ಯೂಟಿಫುಲ್ ಐತಿ.
ಹಾಂ, ಏ ನಿನ್ನ ಅವನ ಇದೆಲ್ಲ ಮುಗಿಸೋಂಡು ಅವ್ರ ರೂಮ್ ತೋರಿಸಿ ನೀ ಸ್ವಲ್ಪ ಮನೆ ಕಡೆ ನಡಿ, ನಾ ಸ್ವಲ್ಪ ಸೌಕಾರ ಮನೆಗೆ ಹೋಗಿ ಬರ್ತಾ ಬರ್ಲೇ ನೋಡು.
ಹಾ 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 ಆಯ್ತು. ನಮ್ಮಪ್ಪ ಭಾಳ ಶಾಣೆ ಅಂದನ ಬಾಪ ಇಲ್ಲ.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ಏನು ಇಲ್ಲ, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಬೇರೆ ಯಾರು ಇಲ್ಲದಂತೆ ಬಾರ್.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನಂಥ ಮಗಳು ಇಲ್ಲ, ಬಾಳೆಲ್ಲ ನೀನೇ ಎಲ್ಲ.
ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ತಂದ ವರವ ನಾನು ಈಗ ಕಾಣೆನು.
ನಿನ್ನಂಥ ಮಗಳು ಇಲ್ಲ, ಬಾಳೆಲ್ಲ ನೀನೇ ಎಲ್ಲ.
ರೀ ಟೇಲರ್ ಸಾಹೇಬ್ರ, ಹಿಂಗ್ಯಾಕ ಹಿಂಗ ತಿಂದು ಮಂಗ್ಯಾನಂಗ ನಿಂತೀರಿ? ಮೈ ಮ್ಯಾಗ ಸ್ವಲ್ಪ ಖಬರ್ ಐತಿಲ್ಲ ನಿಮಗ?
ಅಲ್ಲ ನನ್ನ ಅಲ್ಲ ನನ್ನ
ಮಾಮ ನೋಡೋನು.
ಮಾಮ
ಅಲ್ಲ ನನ್ನ ಆಮ್ಲೆಟ್ ಕಡಕ್ ಐತಿಲ್ಲ, ನೋಡ್ಕೊಂತ ನಿಂತೀನಿ.
ಅಯ್ಯ, ಹಿಂಗ ನೋಡ್ಕೊಂತ ನಿಂತ್ರ ಹೆಂಗ್ರಿ?
ಹಾ
ನಗುನ ನಡ್ರಿ, ನಮ್ಮ ಮನೆ ತೋರಿಸ್ತೇನೆ ನಿಮಗ.
ಒಯ್ಯನ್ನ ಒಂಬತ್ತ ಬಾರಿ ಮನ್ಯಾಗ ಬಾಜು ಐತಿ ಕೆಂಪನ ಪಡ್ಡಿ, ಓ ಬಿಡದಿಲ್ಲ ಮೂರ ಎಟ್ಟೆ. ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ವಾದರೋ ಬಿಡದಿಲ್ಲ ಮೂರ.
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನಿನ್ನ ರಾಣಿಯಾಗುವ. ಏ ರಾಣಿ ಏ ರಾಣಿ, ನನ್ನ ಮ್ಯಾಗಿ ಮ್ಯಾಗಿಗ ಆಡುವ ಆಡುವ. ಗಿಲಿ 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 ಪೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಗಿಲಿ ಗಿಲಿ ಬೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ, ನನ್ನ ಮ್ಯಾಗಿ ಮ್ಯಾಗೀಗ ಆಡುವ. ಗಿಲಿ ಗಿಲಿ ಪೋರಿ ಜನಮದ ಜೋಡಿಯಾಗುವ. ನನ್ನ ಮೈಸಗಲ್ದ ಹುಡುಗಿ ಗಗರಿ ಒಳಗ ಕೊಬ್ಬರಿ ತಗಡಿ ಗಲ್ಲ ಸವರಿ ಬೆಲ್ಲ ಕೊಟ್ಟು ತಿನಿಸಿದೆಲ್ಲ ಬೇಸನ ಉಂಡಿ ತುಟಿಯ ಮ್ಯಾಗ ರಸ ರಸ ಗೆಳತಿ ರಚಿತ ರಾಮ ಕೊಂಡಂಗ ಕೊಡ್ತಿ. ಚೊಕ್ಕ ಹುಡುಗಿ ಹಬರಡ ಜಾತಿ ಹಸಿರು ಗಿಳಿ ನೋಡದಂಗ ನೋಡ್ತಿ. ಹೊಡಕತಿ ಬಾಯಗ ನೈಸ ಮತ್ತೈತಿ ಎಂಬುದು ಮೋಸ ಗಗನಕೇರಿ ಮೂಗನ ರೈಸ ಮನಿಗೊಂದು ಪಾರ್ಸಲ ಕರಸ ಚಿಕ್ಕಲ್ಲಿ ಹವಾವು ಯಮಸ ಮೂಗಿನಾಗ ಗುರು ಗುರು ತಿನಿಸ ಚಿಕ್ಕಲ್ಲಿ ಹವಯ ಬಿಸ ಬಿಸ ಕಬ್ಬಿನಾಗ ಗುರು ಗುರು ತಿನಿಸ ನಿನ್ನ ಮ್ಯಾಗ
ಕೂದಲದಾವೇನ್ರಿ? ಆನಿ ಮಾಡು.
ನನಗಾದಾರಿ ನೀ ತೋರಿಸುವ. ಗಿಲಿ ಗಿಲಿ ಪೋರಿ ಜನಮದ ಜೋಡಿಯಾಗುವ ಬಯಸಿದ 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 ಭಾಗ್ಯ ನೀ ನನ್ನ ರಾಣಿಯಾಗುವ. ಇದ್ದ ನೀರ ಬತ್ತಲ್ಗ ಚೆಲ್ಲಿ ನೀರಿಗಂತ ಬಾರ ಚಾಂದ ಭವನಿ ಮನಿ ಮ್ಯಾಗಿಟ್ಟು ಹಾಲಿಗಂತ ಡೇರಿಗೆ ವಾರ ಚಿಮಣ ಒಳಗಿನ ಎಣ್ಣೆ ಚೆಲ್ಲಿ ಕ್ಯಾಂಡಲ್ ಕಲ್ತ ಅಂಗಡಿಗೆ ಬಾರ ಬಿದ್ದ ಕಲಿಗೆ ಮುದ್ದವ ಎಡವಿ ತೋರ್ಸ ಕಲ್ತದ ಒಗನಿಗಾರ ಯಾಂಗರೆ ಬಂದರೆ ಸಾಕು ನಿನ್ನ ಮಾರಿ ನೋಡಬೇಕ ಬರಿಲಿಕ್ಕಂದ್ರೆ ಯಾಂಗರ ಮಾಡಿ ಹಿಡಿಕ್ಯಾಗ ನೀ ಹಣಿಕಾಗ ತಿನ್ನಸ್ತೀನಿ ಮಾಲೈಸ ಕಳ್ಕೊ ಬ್ಯಾಡ ಹಿಂದ ಚಾನ್ಸ ಕೊಟ್ಟ ಕಳಸ ಪಾರ್ಸಲ ಕೇಸ ತಗೋತೀನಿ ಮಾಡಬೇಡ ಕೇಸ ನಿನ್ನ ಮ್ಯಾಗ ಮನಸ್ಸ ಹೊತ್ತ ನನಗ ದಾರಿ ನೀ ತೋರಿಸುವ. ಲಾ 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 ಲಾ.
ಬರ್ರಿ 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 ನಿಮ್ಮ.